Hi friends, welcome back to my YouTube channel. Colors Kannada ವಾಹಿನಿಯಲ್ಲಿ ಅತಿ ಶೀಘ್ರದಲ್ಲಿ ನೂರು ಜನ್ಮಕ್ಕೂ ಎನ್ನುವ ಧಾರಾವಾಹಿಯು ಪ್ರಸಾರವಾಗಲಿದ್ದು, ಈ ಧಾರಾವಾಹಿಯಲ್ಲಿ ಯಾವೆಲ್ಲ ಕಲಾವಿದರುಗಳು ಇದ್ದಾರೆ ಹಾಗೂ ಅವರ ನಿಜವಾದ ಹೆಸರು ಏನು ಮತ್ತು ಈ ಧಾರಾವಾಹಿಯು ಯಾವ ಧಾರಾವಾಹಿಯ ರೀಮೇಕ್ ಎನ್ನುವುದನ್ನು ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. colors kannada ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ನೂರು ಜನ್ಮಕ್ಕೂ ಈ ಧಾರಾವಾಹಿಯು ಹಾರರ್ ಕಥೆಯುಳ್ಳ ಧಾರಾವಾಹಿಯಾಗಿದ್ದು, ಈ ಧಾರಾವಾಹಿಯ ನಾಯಕನಾಗಿ ನಟ dhanush ಅವರು ನಟಿಸಲಿದ್ದು, ಇವರು ಗೀತಾ ಧಾರಾವಾಹಿ ಮೂಲಕ ಫೇಮಸ್ ಆದವರು. ಹೌದು, ಗೀತಾ ಧಾರಾವಾಹಿಯಲ್ಲಿ ವಿಜಯ್ ಪಾತ್ರದ ಮೂಲಕ ಫೇಮಸ್ ಆಗಿದ್ದ ಇವರು ಈಗ ನೂರು ಜನ್ಮಕ್ಕೂ ಎನ್ನುವ ಧಾರಾವಾಹಿಯಲ್ಲಿ ಚಿರು ಎನ್ನುವ ಪಾತ್ರದ ಮೂಲಕ ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನು ಈ ಧಾರಾವಾಹಿಯ ನಾಯಕಿಯ ಪಾತ್ರದಲ್ಲಿ shilpa kamat ಅವರು ನಟಿಸುತ್ತಿದ್ದು, ಇವರು ಮೂಲತಃ ಮಂಗಳೂರಿನವರಾಗಿದ್ದಾರೆ. ಹೌದು, ಕನ್ನಡ, ಕೊಂಕಣಿ ಸಿನಿಮಾಗಳಲ್ಲಿ ಹಾಗೂ ಕೆಲವು ಶಾರ್ಟ್ ಮೂವಿಗಳಲ್ಲಿ ಸಹ ನಟಿಸಿರುವ ಇವರು ಈಗ ನೂರು ಜನ್ಮಕ್ಕೂ ಎನ್ನುವ ಧಾರಾವಾಹಿಯಲ್ಲಿ ಮೈತ್ರಿ ಎನ್ನುವ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಈ ಧಾರಾವಾಹಿಯಲ್ಲಿ ಪ್ರೀತಿಸುವ ಜೋಡಿಗಳನ್ನು ಬೇರೆ ಮಾಡುವ ಆತ್ಮದ ಪಾತ್ರದಲ್ಲಿ ಮಹಾನಟಿ ಶೋ ಖ್ಯಾತಿಯ ಚಂದನ ಗೌಡರು ನಟಿಸಲಿದ್ದಾರೆ. ಹೌದು, ಮಹಾನಟಿ ಶೋನ ಮೂಲಕ ಗುರುತಿಸಿಕೊಂಡಿದ್ದ ಇವರು ನಂತರ ಭೂಮಿಗೆ ಬಂದ ಭಗವಂತ ಸೀರಿಯಲ್ನಲ್ಲಿ ಸಹ ನಟಿಸಿದ್ದು, ಈಗ ಇವರು ನೂರು ಜನ್ಮಕ್ಕೂ ಎನ್ನುವ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೆ ಈ ಧಾರಾವಾಹಿಯ ವಿಲನ್ ಪಾತ್ರದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಖ್ಯಾತಿಯ ನಟಿ ಭವಾನಿ ಪ್ರಕಾಶ್ ಅವರು ನಟಿಸಲಿದ್ದಾರೆ. ಇನ್ನು colors kannada ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಹಾರರ್ ಕಥೆ ಇರುವ ಈ ನೂರು ಜನ್ಮಕ್ಕೂ ಧಾರಾವಾಹಿಯು ಒಂದು ರೀಮೇಕ್ ಧಾರಾವಾಹಿಯಾಗಿದ್ದು, ಇದು ಯಾವ ಧಾರಾವಾಹಿಯ ರೀಮೇಕ್ ಎಂದು ನೋಡುವುದಾದರೆ, ಇದು ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಸುಹಾಗನ್ ಚುಡೇಲ್ ಎನ್ನುವ ಹಿಂದಿ ಧಾರಾವಾಹಿಯ ರೀಮೇಕ್ ಆಗಿರುತ್ತದೆ. ಹೌದು, colors kannada ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ನೂರು ಜನ್ಮಕ್ಕೂ ಧಾರಾವಾಹಿಯು ಹಿಂದಿ ಧಾರಾವಾಹಿಯ ರೀಮೇಕ್ ಆಗಿದ್ದು, ಈ ಧಾರಾವಾಹಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.